ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 11ನೇ ಕ್ವಶನ್ನ ನೋಡೋಣ. Who was the provisional president of the Constituent Assembly before Doctor Rajendra Prasad took over ಅಂತ ಹೇಳಿ ಕೇಳಿದ್ದಾರೆ. ನಾಲ್ಕು ಆಪ್ಷನನ್ನು ಕೊಟ್ಟಿದ್ದಾರೆ: C Rajagopalachari, Doctor B R Ambedkar, T T Krishnamachari ಮತ್ತು ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ಅಂತ ಹೇಳಿ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಡಿಸೆಂಬರ್ 9, 1946ರಲ್ಲಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನ ಎಸ್ಟಾಬ್ಲಿಷ್ ಮಾಡಿರ್ತಾರೆ. ಅದರಲ್ಲಿ ಮುಸ್ಲಿಂ ಲೀಗ್ ಬೈಕಾಟ್ ಮಾಡಿರುತ್ತೆ. ಅವರು ಸಪ್ರೇಟ್ ಕಂಟ್ರಿ ಬೇಕು ಅಂತ ಹೇಳಿ ಕೇಳ್ಕೊಂಡು, ಪಾಕಿಸ್ತಾನ ಬೇಕು ಅಂತ ಹೇಳಿ ಹೇಳ್ತಾರೆ. ಅದರಲ್ಲಿ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ಅವರು ಓಲ್ಡೆಸ್ಟ್ ಮೆಂಬರ್ ಆಗಿರ್ತಾರೆ. ಅದು ಫ್ರೆಂಚ್ ಕಸ್ಟಮ್ಸ್ ಪ್ರಕಾರ ಓಲ್ಡೆಸ್ಟ್ ಮೆಂಬರನ್ನ ಪ್ರೆಸಿಡೆಂಟ್ ಆಗಿ ಎಲೆಕ್ಟ್ ಮಾಡೋದು ರೂಢಿಯಲ್ಲಿರುತ್ತೆ. ಅದರಿಂದ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ಅವರನ್ನ ಎಲೆಕ್ಟ್ ಮಾಡಿರ್ತಾರೆ ಪ್ರಾವಿಷನಲ್ ಪ್ರೆಸಿಡೆಂಟ್ ಅಂತ ಹೇಳಿ. ಆದರೆ ಮುಂದೆ ಎಲೆಕ್ಷನ್ ಆದಾಗ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರನ್ನ ಪ್ರೆಸಿಡೆಂಟ್ ಆಗಿ ಮಾಡ್ತಾರೆ ಮತ್ತು ಟಿ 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 ರಾಜ ಕೃಷ್ಣಮಾಚಾರಿ ಅವರು ವೈಸ್ ಪ್ರೆಸಿಡೆಂಟ್ ಆಗಿರ್ತಾರೆ. ಸೊ ಇದರಲ್ಲಿ ಫಸ್ಟ್ ಪ್ರಾವಿಷನಲ್ ಪ್ರೆಸಿಡೆಂಟ್ ಕೇಳಿರೋದ್ರಿಂದ ಆನ್ಸರ್ ಬಂದ್ಬಿಟ್ಟು ಡಿ ಆಗುತ್ತೆ, ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.